ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ನಾಮಪತ್ರ ಸಲ್ಲಿಸಿದ ಕಾಂಗ್ರೆಸ್ ಅಭ್ಯರ್ಥಿ ನಿಂಬಾಳ್ಕರ್. ಯಲ್ಲಾಪುರ ಕ್ಷೇತ್ರದಲ್ಲಿ ಮಿಂಚಿನ ಪ್ರಚಾರ ನಡೆಸುತ್ತಿರುವ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಅಗ್ನಿಯ ಕೆನ್ನಾಲಿಗೆಗೆ ಬಂಗಾರವೂ ಬಿಟ್ಟಿಲ್ಲ, ದುಡಿದಿಟ್ಟ ಹಣವೂ ಬಿಟ್ಟಿಲ್ಲ, ಎಲ್ಲವೂ ನಾಮಾವಶೇಷ. ಮಂಚಿಕೆರೆ ಪ್ರೌಢಶಾಲೆಯಲ್ಲಿ ಅರ್ಥಪೂರ್ಣವಾಗಿ ನಡೆದ ಸ್ನೇಹಕೂಟ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪಿಆರ್ಒ ಮತ್ತು ಎಪಿಆರ್ಗಳಿಗೆ ನಡೆದ ತರಬೇತಿ ಶಿಬಿರ. ಮತ್ತು ಸ್ವರ್ಣವಲ್ಲಿ ಮಹಾಸಂಸ್ಥಾನಕ್ಕೆ ಆಗಮಿಸಿದ ಶೃಂಗೇರಿ ಜಗದ್ಗುರುಗಳು. ಕೆನರಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ರೋಡ್ ಶೋ ಮೂಲಕ ಕಾರವಾರದಲ್ಲಿ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಶಾಸಕರುಗಳಾದ R V Deshpande, Bhimanna Naik, B K Hariprasad ಉಪಸ್ಥಿತರಿದ್ದರು. ನಾಮಪತ್ರ ಸಲ್ಲಿಸುವ ಮುನ್ನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿದರು.
ಕೆನರಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಯಲ್ಲಾಪುರ ತಾಲೂಕಿನಾದ್ಯಂತ ಮಿಂಚಿನ ಪ್ರಚಾರ ನಡೆಸಿದ್ದಾರೆ. ಮೋದಿ ಈ ದೇಶದ ಅಭಿವೃದ್ಧಿಯ ಸಂಕೇತವಾಗಿದ್ದು, ಈ ದೇಶದ ರಕ್ಷಣೆಗಾಗಿ ಬಿಜೆಪಿಯನ್ನೇ ಗೆಲ್ಲಿಸಬೇಕೆಂದು ಮನವಿ ಮಾಡಿದ್ದಾರೆ.
ದೇಶದ ಉದ್ದಗಲದಲ್ಲಿ ನಡೆದಿರೋ ಕೆಲಸವನ್ನೆಲ್ಲ ನೋಡ್ತಿದ್ದೀವಿ, ಕರಪತ್ರದಲ್ಲಿ ಅವೆಲ್ಲ ಬರ್ತದೆ, ನೀವು ನೋಡ್ರಿ. ನರೇಂದ್ರ ಮೋದಿಜಿಯವರು ಈ ದೇಶಕ್ಕೆ ಬೇಕು. ಅರೇ, ರಾಮ ಮಂದಿರ ಯಾವ ಕಾಲದಲ್ಲಾದ್ರೂ ಆಗತ್ತೆ ಅಂತ ಅನ್ಸಿತ್ತೆ ನಮ್ಗೆ. ಅದೆಷ್ಟು ಜನ ನಮ್ಮ ಪೂರ್ವಜರು ತ್ಯಾಗ ಬಲಿದಾನ ಮಾಡಿದ್ದಾರೆ, ಆಗಿರ್ಲಿಲ್ಲ. ಆದ್ರೆ ಯೋಗೀಜಿಯವರ ಮತ್ತು ನರೇಂದ್ರ ಮೋದಿಜಿಯವರ ಜೋಡಿ ಕಾನೂನಿನ ಎಲ್ಲ ತೊಂದರೆ ತೊಡಕುಗಳನ್ನೆಲ್ಲ ದೂರ ಮಾಡಿ ಮತ್ತೆ ಇವತ್ತು ಅಲ್ಲಿ ರಾಮ ಮಂದಿರ ನಿರ್ಮಾಣ ಆಗುವಂತೆ ಮಾಡಿದ್ರು. ದೇಶದ ಸ್ವಾಭಿಮಾನವನ್ನ, ರಾಷ್ಟ್ರಾಭಿಮಾನವನ್ನ, ನಮ್ಮ ಸನಾತನ ಹಿಂದೂ ಧರ್ಮದ ನಮ್ಮೆಲ್ಲ ಭಾವನೆಗಳನ್ನ ಜಾಗೃತಗೊಳಿಸೋದಕ್ಕೆ ನರೇಂದ್ರ ಮೋದಿಜಿಯವರು ಕಾರಣರಾದರು. ನಮಗೆ ಸ್ವಾತಂತ್ರ್ಯ ಬಂದು ಅರವತ್ತೆಪ್ಪತ್ತು ವರ್ಷ ಈ ಕಾಂಗ್ರೆಸ್ ಆಡಳಿತ ಮಾಡಿದೆ. ನಮಗೆ ಅದೇ ಗುಲಾಮಿತನದ ಮಾನಸಿಕತೆಯಲ್ಲೇ ನಾವು ಮುಂದುವರೆದಿದ್ವಿ. ಆದ್ರೆ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಮಾಡಿರುವಂತಹ ಒಂದೊಂದು ಕ್ರಮವೂ ಸಹ, ಒಂದೊಂದು ಹೆಜ್ಜೆಯೂ ಸಹ ನಮಗೆ ರಾಷ್ಟ್ರಾಭಿಮಾನವನ್ನ ಜಾಗೃತಗೊಳಿಸಿದೆ, ನಮ್ಮನ್ನ ಸಂಘಟಿತಗೊಳಿಸಿದೆ ಮತ್ತು ದೇಶ ಮೊದಲು ಅನ್ನುವಂಥ ಭಾವನೆಯನ್ನ ತಂದಿದೆ. ನಮ್ಮ ಸನಾತನ ಹಿಂದೂ ಧರ್ಮದ ಬಗ್ಗೆ ನಮಗೆ ಇನ್ನಷ್ಟು ಹೆಚ್ಚು ಅಭಿಮಾನ ಬರುವಂತಹ ಜ್ಞಾನದ ವೇದ ಉಪನಿಷತ್ತಿನ ಸಂಗತಿಗಳ ಬಗ್ಗೆ ನಂಬಿಕೆ ಬರುವಂತೆ ಮಾಡಿದೆ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಸೋಮವಾರ ಸಿರ್ಸಿಯ ಕಸ್ತೂರ್ಬಾ ನಗರದಲ್ಲಿ ನಡೆದ ಅಗ್ನಿ ದುರಂತದಲ್ಲಿ ಮನೆ ಸಂಪೂರ್ಣವಾಗಿ ಸುಟ್ಟು ಅವಶೇಷವಾಗಿದ್ದು, ಮನೆಯೊಳಗಿದ್ದ ಹಣ, ಬಂಗಾರ, ಪಾತ್ರೆ ಪಗಡೆ, ಬಟ್ಟೆ ಬರೆ, ದಿನಸಿ ಅಗತ್ಯದ ದಾಖಲೆ ಪತ್ರಗಳು ಸುಟ್ಟು ಐದಾರು ಲಕ್ಷ ರೂಪಾಯಿ ಹಾನಿಯಾಗಿದೆ. ಬದುಕಲು ನಯಾ ಪೈಸೆ ಇಲ್ಲದೆ ಕಂಗಾಲಾಗಿರುವ ಬಿಬಿ ಅಮೀನಾ ಮತ್ತವರ ಕುಟುಂಬದವರು ಕಣ್ಣೀರ ಮಡುವಿನಲ್ಲಿದ್ದಾರೆ. ಬಂಧುಗಳು ಬಂದು ಮಾತನಾಡಿಸಿ ಸಾಂತ್ವನ ಹೇಳಿದರೆ ವಿನಃ ಯಾರಿಂದಲೂ ನೊಂದ ಕುಟುಂಬಕ್ಕೆ ಸಹಾಯವಾಗುತ್ತಿಲ್ಲ. ಜನಪ್ರತಿನಿಧಿಗಳು ಈ ಸಂದರ್ಭದಲ್ಲಾದರೂ ಮುಂದೆ ಬರಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಈ ಬೆಂಕಿಯ ಜ್ವಾಲೆಯಲ್ಲಿ ಮನೆ ಪಕ್ಕದ ಕೇಬಲ್ ಕಚೇರಿ ಕೂಡ ಸುಟ್ಟು ಹೋಗಿ ಸುಮಾರು ಹತ್ತು ಲಕ್ಷ ರೂಪಾಯಿ ಹಾನಿ ಸಂಭವಿಸಿದೆ.
ಎಲ್ಲ ಕೈ ಸದ್ಯ ಕಟ್ಟಿದ್ದೆಲ್ಲ
ಹ್ಮ್
ಕೆಳಗೆ ಬಂದಿದೆ ನೋಡಿ. ಪಾತ್ರೆ ಎಲ್ಲ.
ಅಂದಾಜು ನೀವು ಗೋ- ಗೋದ್ರೇಜ್ನಲ್ಲಿ ಏನೇನು ಇಟ್ಟಿದ್ರಿ?
ಗೋದ್ರೇಜಲ್ಲಿ ಬಂಗಾರ ಇತ್ತು, ಸ್ವಲ್ಪ ದುಡ್ಡಿತ್ತು, ಮತ್ತೆ ಬಟ್ಟೆ ಅಂತೂ ಎಲ್ಲ ಹೊಸ ಹೊಸ ಬಟ್ಟೆ ಹಬ್ಬಕ್ಕೆ ತಂದಿದ್ದು ಮೊನ್ನೆ, ಎಲ್ಲ ಅದರಲ್ಲಿ ಪ್ಯಾಕ್ ಇತ್ತು.
ಹಾಂ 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 ಸುಮಾರು ಬಂಗಾರ ಎಷ್ಟು ಹೋಗಿರ್ಬೋದು? ಏನಾದರೂ ಸುಟ್ಟಿದ್ದಾದ್ರೂ ಸಿಕ್ಕಿದ್ಯಾ?
ಸುಮಾರು ಇಲ್ಲ, ನಿನ್ನೆ ಏನೋ ಮಣ್ಣು ಗಿಣ್ಣು ತುಂಬಿದ್ರು, ತುಂಬಿ ಎಲ್ಲ ಇಟ್ಟಿದ್ದಾರೆ.
ಹಾಂ
ಆದ್ರೆ ಎಲ್ಲ ನೀರ್ ಆದಂಗ ಅಂತ ಚ ಮಿಂಚ್ತಾ ಇದೆ ಹೊರತು ಹ್ಮ್ ಏನು ಗೊತ್ತಿಲ್ಲ, ಎಲ್ಲ ಕರಗ್ ಹೋಗಿದೆ.
ಇದೆ ಕ ಅದು ಉಂಟು. ಒಂಚೂರು ಬಂಗಾರದ ಗಟ್ಟಿ ಗಿಟ್ಟಿ ಅಂದ್ರೆ ಕರಗಿದ್ ಕರಗದೆ ಇರು.
ತುಂಬಿಟ್ಟಿದ್ದಾರೆ ಪಾಪ ಅವರೆಲ್ಲ ಸೇರಿ ಹುಡುಗರು
ನಿನ್ನ ನಿನ್ನ ಎಲ್ಲಿ ಹೋಗಿದ್ರಿ ನೀವು?
ಎಲ್ಲ. ಅಲ್ಲಿ ಒಂದು ಮದ್ವೆ ಇತ್ತು, ಎಲ್ಲ ಅಲ್ಲಿ ಹೋಗ್ಬಿಟ್ಟಿದ್ರು.
ಹ್ಮ್
ಅದೇ ನಂದು ಡಾಕ್ಯುಮೆಂಟ್ ಅಲ್ಲೆಲ್ಲ ಸುಟ್ಟೋಗಿದೆ.
ಡಾಕ್ಯುಮೆಂಟ್ಸು, ಬರ್ತ್ ಸರ್ಟಿಫಿಕೇಟ್ಸು
ಎಲ್ಲ ಪೇಪರ್ ಗಿಪ್ಪರ್ ಒಂದ್ ಚಂಡ
ಏನ್ ಏನ್
ಎಲ್ಲ ನಾ ಎರಡೂವರೆ ಲಕ್ಷ ಇತ್ತು.
ಹ್ಮ್
ಮತ್ತೆ ಇದು ತಮ್ಮಂದು ಬಂಗಾರ, ಹುಡುಗಿದು ದಾಖಲೆ ಪತ್ರ, ಇವಂದು ದಾಖ ತಮ್ಮನ ದಾಖಲೆ ಪತ್ರ.
ದಾಖಲೆ ಪತ್ರ ದಾಖಲೆ ಪತ್ರ ಎಲ್ಲ. ಏನ್ ನಿನ್ನೆ ಎಲ್ಲ ಎಲ್ಲಿ ಹೋಗಿದ್ರಿ ನೀವು?
ನಾವು ನೀರು ತುಂಬ ನೀರು ಬಂತು, ನೀರು ತುಂಬಿ ಅಕ್ಕನ ಹುಡುಗಿಗೆ ಅಷ್ಟು ಮನ್ ಮದ್ರಂಗಿ ಹಚ್ಚುತ್ತಾ ಇದ್ರು. ನಾಳೆ ಮದ್ವೆ ಇದಕ್ಕೆ ಅದು ಹೋಗಿಟ್ಟ ನಂತರ ಫೋನ್ ಬಂತು, ಬೆಂಕಿ ಹಚ್ಚದಂತ ಹೇಳಿ.
ಜೋಡಿ ಕಪಡೆನೇ ಇರೋದು.
ಹ್ಮ್ ಹ್ಮ್ ಫಸ್ಟ್ ಯಾ
ನಾಲ್ಕು ಲಕ್ಷ ಖರ್ಚ ಮಾಡಿದಾರ್ರಿ. ಮೊನ್ನೆ ಮೊನ್ನೆ ನಾಲ್ಕು ತಿಂಗಳಾಯ್ತು ನಾವು ಬಂದು.
ಎಲ್ಲ ಪೇಂಟ್ ಗಿಂಟ್ ಮದುವೆಗೆ ಅಂತೇಳಿ ತಂದಿಟ್ಟಿದ್ದೆಲ್ಲ ಎಲ್ಲ ಹೋಯ್ತು.
ನಾಲ್ಕು ತೊಲೆದು ಸರ, ಹುಡುಗ ಅನ್ನ ಒಂದು ಬಳೆ, ಚೈನು, ಕಾಗದ ಪತ್ರ ಅಂತ ನಮ್ಮ ಅಮ್ಮಂದು.
ಈ ಬೆಂಕಿಯ ಜ್ವಾಲೆಯಲ್ಲಿ ಮನೆ ಪಕ್ಕದ ಕೇಬಲ್ ಕಚೇರಿ ಕೂಡ ಸುಟ್ಟು ಹೋಗಿ ಸುಮಾರು ಹತ್ತು ಲಕ್ಷ ರೂಪಾಯಿ ಹಾನಿ ಸಂಭವಿಸಿದೆ. ಮಂಚಿಕೇರಿಯ ಶ್ರೀ ರಾಜರಾಜೇಶ್ವರಿ ಪ್ರೌಢಶಾಲೆಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತು ಎಪ್ಪತ್ತೊಂದನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಸಹಪಾಠಿ ಸ್ನೇಹಿತರ ಸ್ನೇಹಕೂಟ ಗೌರವಾರ್ಪಣೆ, ದೇಣಿಗೆ ಸಮರ್ಪಣೆ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಬಾರ್ಡ್ನ ನಿವೃತ್ತ general manager doctor R N Hegde Bandi ಮಾತನಾಡಿ, ವ್ಯಕ್ತಿತ್ವ ರೂಪಿಸಿ ನಮ್ಮ ಬದುಕಿಗೊಂದು ಅರ್ಥ ಕಲ್ಪಿಸುವವರು ಶಾಲೆಯ ಅಧ್ಯಾಪಕರುಗಳು. ಜೀವನಕ್ಕೆ ಮಾರ್ಗದರ್ಶನವಿತ್ತ ಪೂಜ್ಯರನ್ನು ಗೌರವಿಸುವುದು ಮತ್ತು ಆ ಜ್ಞಾನ ದೇಗುಲವನ್ನು ಬೆಳೆಸುವುದು ತುಂಬಾ ಹೆಮ್ಮೆಯ ಕೆಲಸ. ಕಾರಣ ಇಂತಹ ಆದರ್ಶ ಕಾರ್ಯಕ್ರಮಗಳು ಎಲ್ಲೆಡೆ ಜರುಗುವಂತಾಗಲಿ ಎಂದರು. ನಿವೃತ್ತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಜಿಎನ್ ಶಾಸ್ತ್ರಿ, ಭೋಗರಾಜ್ ಭಟ್ಟಕೇರಿ ಸಾಂದರ್ಭಿಕವಾಗಿ ಮಾತನಾಡಿದರು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಮಹಾಸಮರ ಶಾಂತಿಯುತವಾಗಿ ನಡೆಯುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈಗಾಗಲೇ ಸಮರ ಸನ್ನದ್ಧವಾಗಿದ್ದು, ಇದರ ಪೂರ್ವ ಸಿದ್ಧತೆಯಾಗಿ ಚುನಾವಣಾ ಸಿಬ್ಬಂದಿಗಳಿಗೆ ತರಬೇತಿ ನೀಡುವ ಕಾರ್ಯಕ್ಕೆ ಮುಂದಾಗಿದೆ. ಸಿರ್ಸಿಯಲ್ಲಿ ಚುನಾವಣಾಧಿಕಾರಿ ಹಾಗೂ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್ ಮಾರ್ಗದರ್ಶನದಲ್ಲಿ ಐನೂರ ಐವತ್ತೆರಡು ಸಿಬ್ಬಂದಿಗಳಿಗೆ ತರಬೇತಿ ನೀಡಲಾಗುತ್ತಿದೆ. ಇದರಲ್ಲಿ ಪಿಆರ್ಒ ಎರಡ್ನೂರ ಎಪ್ಪತ್ತು ಹಾಗೂ ಎಪಿಆರ್ಒ ಎರಡ್ನೂರ ಎಂಬತ್ತೆರಡು ಸಿಬ್ಬಂದಿಗಳು ಸೇರಿದ್ದಾರೆ. ಇದರಲ್ಲಿ ಕೆಲವು ಶಿಕ್ಷಕರಿಂದ ಅಸಮಾಧಾನ ಕೇಳಿ ಬಂದಿದ್ದು, ನಾವು ತರಬೇತಿಗೆ ಹಾಜರಾಗಬೇಕು ಅಥವಾ ಪೇಪರ್ ಮೌಲ್ಯಮಾಪನಕ್ಕೆ ಹಾಜರಾಗಬೇಕೆಂದು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ.
ಈಗೇನ್ ಕೇಳ್ರಿ, ಇದೇ ಭಾಷೆ ಬಳಸ್ರಿ ಸರ್. ನೀವು ಕೊಟ್ಟ ಲಿಸ್ಟ್ ಹೀಗಿದೆ ಅಲ್ಲ, ನಾನು ಹಿಂಗೆ ಒಂದು ಉದಾಹರಣೆ ಕೊಟ್ಟೆ. ಇಲ್ಲ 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 ಇಲ್ಲ, ನೀವು ಮೇಡಮ್, ನೀವು ನೀವು ನೀವೆಲ್ಲ ಇಲ್ಲೇ ಇರ್ತೀರಿ ಮೇಡಮ್. ಇವರೆಲ್ಲ ಹೊರಗೆ ಹೋಗಿರ್ತಾರೆ, ನೀವೆಲ್ಲ ಇಲ್ಲೇ ಇರ್ತೀರಿ, ನಾನು ಇರ್ತೇನೆ. ನೋಡಿ ಏನ್ ಗೊತ್ತಾ, ಲಿಸ್ಟ್ ನಿಮ್ಮ ಮೂರು ಲಿಸ್ಟ್ ಕೊಟ್ಟಿರ್ತೀವಿ, ಈ ಲಿಸ್ಟ್ ಪ್ರಕಾರ ರೆಡಿ ಮಾಡಿ ಅಂತ. ಸರ್ ಈ ಲಿಸ್ಟ್ ಪ್ರಕಾರ ರೆಡಿ ಮಾಡಿದ್ದೀವಿ, ರೆಡಿ ಇದೆ. ಲಿಸ್ಟ್ ಕೊಡೋದು ಸರ್ ನಿಮ್ದೇ ಲಿಸ್ಟ್, ಲಿಸ್ಟ್ ಪ್ರಕಾರ ತಗೊಳ್ಳಿ ಅಂತ ಬಿಟ್ರೆ
ಸರ್, ಇಲೆಕ್ಷನ್ ನಲ್ಲಿ ಅನಾನುಕೂಲ ಆಗೋದು ಇದ್ರಲ್ಲಿ.
ಹಾ, ಅದೆಲ್ಲ ಹಂಗಿದೆ. ಲಿಸ್ಟ್ ಪ್ರಕಾರ ನಾವು ಕುಂತಿರ್ತೀವಿ. ನಾವೇನ್ ಮಾಡಿರ್ತೀವಿ ಅಂತಂದ್ರೆ ಒಂದರಿಂದ ನಾಲ್ಕು ನೀವು, ಐದರಿಂದ ಹತ್ತು ನೀವು, ಹತ್ತರಿಂದ ಹನ್ನೆರಡು ನೀವು ಅಂತ ಇವರು ನಮ್ಗೆ ಕಳ್ಸಿರ್ತಾರೆ. ನೀವು ನಮ್ಮ ಆ ಲಿಸ್ಟ್ ಜೊತೆಗೆ ಬಂದ್ರೆ ನಾವು ಲಿಸ್ಟ್ ಪ್ರಕಾರ ತಗೊಳ್ತೀವಿ, ನಿಮ್ಮ ಲಿಸ್ಟ್ ಪ್ರಕಾರ ನಾವು ರೇಟ್ ಹಾಕೊಂಡು ತಗೋತೀವಿ. ಕೆಲವೊಂದು
ಆಗ ಸರ್ವಿಸ್ ವೋಟರ್ಸ್ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಸರ್ವಿಸ್ ವೋಟರ್ಸ್ ಅಂದ್ರೆ ಯಾರು? ಎಲ್ಲೋ ಮಿಲಿಟರಿ ಇರ್ತಾರೆ, ಕಡಿಮೆ ಭದ್ರತಾ ಪಡೆಯಲ್ಲಿರ್ತಾರೆ, ಅವರಿಗೆ ಇಲ್ಲೇ ಇರ್ತದೆ ವೋಟಿಂಗ್, ಇಲ್ಲೇ ಇರ್ತದೆ ಅವ್ರ. ಆಗ ಅವರಿಗೆ ವೋಟ್ ಏನಿರ್ತದಲ್ಲ.
ದಕ್ಷಿಣಾಮಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳವರು ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನಕ್ಕೆ ಏಪ್ರಿಲ್ ಹದಿನೆಂಟರಂದು ಗುರುವಾರ ಸಂಜೆ ಐದಕ್ಕೆ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪೀಠಾಧಿಪತಿಗಳಾದ ಶ್ರೀ ಮಜ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ಹಾಗೂ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳು ಸಾನ್ನಿಧ್ಯ ನೀಡಲಿದ್ದಾರೆ. ಈ ಸ್ವರ್ಣವಲ್ಲಿ ಮಠದ ಆಡಳಿತ ಮಂಡಳಿಯ ಹಾಗೂ ಎಲ್ಲ ಅಂಗಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸದಸ್ಯರು, ಶ್ರೀಮಠದ ಸಮಸ್ತ ಶಿಷ್ಯ ಭಕ್ತರು, ಮಹಾಜನತೆಯು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಶ್ರೀ ಶ್ರೀಗಳವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನ ಪ್ರಕಟಣೆಯಲ್ಲಿ ತಿಳಿಸಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.